ನೇತ್ರಾವತಿ ತಟದಲ್ಲಿ ಆಪರೇಷನ್ ಅಸ್ಥಿಪಂಜರ ಮುಂದುವರೆದಿದೆ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಮೂರನೇ ದಿನದ ಶೋಧ ಆರಂಭ ಆಗಿದೆ. ಪಾಯಿಂಟ್ ಅಗೆಯುವ ಕೆಲಸ, ಮೂರನೇ ದಿನದ ಕೆಲಸ ಈಗ ಆರಂಭಗೊಂಡಿದೆ. ಅನಾಮಿಕ ದೂರುದಾರನ ಜೊತೆ SIT ಅಧಿಕಾರಿಗಳು ಕೂಡ ಇದ್ದಾರೆ. ಕಾರ್ಮಿಕರಿಂದ ಪಾಯಿಂಟ್ ಅಗೆಯುವ ಕೆಲಸ ಆರಂಭಗೊಂಡಿದೆ. ನಿನ್ನೆ 5ನೇ ಪಾಯಿಂಟ್ ವರೆಗೂ ಕೂಡ ಗುಂಡಿ ಶೋಧ ನಡೀತು. ಇವತ್ತು ಪಾಯಿಂಟ್ ನಂಬರ್ 6 ನಿಂದ ಅಗೆಯುವ ಕಾರ್ಯ ಶುರುವಾಗಿದೆ. ನೇರ ಪ್ರಸಾರದ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಅನಾಮಿಕ ದೂರುದಾರನ ಜೊತೆ ಜೊತೆಗೆ SIT ಅಧಿಕಾರಿಗಳಿದ್ದಾರೆ, ಕಂದಾಯ ಇಲಾಖೆ ಅಧಿಕಾರಿಗಳಿದ್ದಾರೆ. ಗುಂಡಿ ಅಗೆಯೋದಿಕ್ಕೆ ಅಂತ 20 ಜನ ಕಾರ್ಮಿಕರಿದ್ದಾರೆ. ಎಸಿ ಅವರ ಸಮ್ಮುಖದಲ್ಲಿ ಶೋಧ ಕಾರ್ಯ ಆರಂಭಗೊಂಡಿದೆ. ತನಿಖಾಧಿಕಾರಿ ದಯಾಮ ಅವರು ಕೂಡ ಸ್ಥಳದಲ್ಲಿದ್ದಾರೆ. ಇನ್ನು SIT ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ಮಂಗಳೂರಿನಲ್ಲಿಯೇ ಕುಳಿತು ಎಲ್ಲದರ ಕುರಿತಾಗಿ ಗಮನ ಹರಿಸ್ತಾ ಇದ್ದಾರೆ. 8 ಪಾಯಿಂಟ್ ವರೆಗೂ ಕೂಡ ಕಳೆಬರ ಸಿಗೋದು ಡೌಟ. ಪಾಯಿಂಟ್ ನಂಬರ್ 9 ಅದರ ಮೇಲೇನೆ ಈಗ ಅನಾಮಿಕನ ಚಿತ್ತವಂತೆ. 9ನೇ ಜಾಗದಲ್ಲಿ ಪಾಯಿಂಟ್ ನಂಬರ್ 9 ಈ ಜಾಗದಲ್ಲಿ ಕಳೆಬರ ಸಿಗುವ ವಿಶ್ವಾಸ ಅನಾಮಿಕ ದೂರುದಾರನಿಗೆ. 9ನೇ ಪಾಯಿಂಟ್ನ ಮೇಲೆ ಆತನಿಗೆ ವಿಶ್ವಾಸವಿದೆಯಂತೆ. 9ರಿಂದ 13ರವರೆಗೂ ಕೂಡ ಎಲ್ಲ ಜಾಗಗಳು ರಸ್ತೆ ಪಕ್ಕಾನೇ ಇವೆ. ಅನಾಮಿಕನ ಅಂದಾಜು ಈ ಬಾರಿ ಮಿಸ್ ಆಗಲ್ವ? 9ನೇ ಪಾಯಿಂಟ್ನ ಬಗ್ಗೆ ಇರುವ ವಿಶ್ವಾಸವನ್ನ ಆತ ತನ್ನ ವಕೀಲರ ಬಳಿ ಹಂಚಿಕೊಂಡಿದ್ದಾನಂತೆ. ಹಾಗಾದರೆ ಪಾಯಿಂಟ್ ನಂಬರ್ 8ರವರೆಗೂ ಕೂಡ ಯಾವುದೇ ಕಳೆಬರ ಸಿಗಲ್ವ? ಮೊನ್ನೆ 13 ಪಾಯಿಂಟ್ಗಳನ್ನ ಅನಾಮಿಕ ದೂರುದಾರ ಗುರುತು ಮಾಡಿರುವಂಥದ್ದು. ಅದರಲ್ಲಿ ಈಗಾಗಲೇ 5 ಪಾಯಿಂಟ್ಗಳನ್ನ ಅಗೆಯಲಾಗಿದೆ. ನೇತ್ರಾವತಿ ನದಿ ಪಕ್ಕದಲ್ಲೇ 8 ಪಾಯಿಂಟ್ ಗುರುತು. ನದಿಯಲ್ಲಿ ಮಣ್ಣು ಕೊಚ್ಚಿ ಹೋಗಿರುವ ಶಂಕೆ ಇದೆ. ಸಣ್ಣ ಸೇತುವೆಯಿಂದ ಮಣ್ಣು ಶೇಖರಣೆ ಆಗುವ ಸಾಧ್ಯತೆ. 8ನೇ ಜಾಗದವರೆಗೂ ಅಂದಾಜು ತಪ್ಪುವ ಸಾಧ್ಯತೆನೇ ಹೆಚ್ಚು. 9ನೇ ಪಾಯಿಂಟ್ ಬಳಿಕ ಮಿಸ್ ಆಗಲ್ಲ ಅನಾಮಿಕ ವಿಶ್ವಾಸ ವ್ಯಕ್ತಪಡಿಸಿರುವಂಥದ್ದು. ಈ ಬಗ್ಗೆ ಮಾಹಿತಿ ಪಡೆದುಕೊಳ್ಳೋಣ. ಸ್ಥಳದಲ್ಲಿ ಏನಾಗ್ತಾ ಇದೆ ಅನ್ನೋದರ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಭರತ್, ಈಗ 6ನೇ ಪಾಯಿಂಟ್ ಅಗೆಯುವ ಕೆಲಸ ಆರಂಭ ಆಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಡೀಟೇಲ್ಸ್ ಕೊಡೋದಾದ್ರೆ.
ವೀಣಾ, ಹೌದು, ಈಗಾಗಲೇ 6ನೇ ಪಾಯಿಂಟ್ಗೆ ಅವರ ಟೀಮ್ ಏನಿದೆ SIT team ವೈದ್ಯರ ಜೊತೆಗೆ ಮತ್ತು ಅವರ ಅಧಿಕಾರಿಗಳ ಜೊತೆಗೆ ಆ ಒಂದು ಜಾಗಕ್ಕೆ ಬಂದಿರುವಂಥದ್ದು. ನಾವು ನೇತ್ರಾವತಿ ತಟದ ಮತ್ತೊಂದು ಜಾಗದಲ್ಲಿದ್ದೀವಿ. ನಾನು ನಿಮಗೆ ಆ ಒಂದು ದೃಶ್ಯಗಳನ್ನು ನೇರವಾಗಿ, ಅಂದರೆ ಇಷ್ಟು ದಿನಗಳ ಕಾಲ ನಮಗೆ ಅಲ್ಲಿನ ಪ್ರಕ್ರಿಯೆಗಳ ಬಗ್ಗೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರಲಿಲ್ಲ. ಒಳಭಾಗದಲ್ಲಿ, ಕಾಡಿನ ಒಳಭಾಗದಲ್ಲಿ ಆ ಒಂದು ಪ್ರಕ್ರಿಯೆಗಳು ನಡೀತಾ ಇತ್ತು. ಆದರೆ ಇವತ್ತು ಆ ಜಾಗವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ದೃಶ್ಯಗಳಲ್ಲಿ ಗಮನಿಸಬಹುದು, 6ನೇ ಜಾಗ, ಅಂದರೆ 5 ಜಾಗಗಳನ್ನು ನಿನ್ನೆಗೆ ಎಂಡ್ ಮಾಡಿ ಇವತ್ತು 6ನೇ ಜಾಗದಿಂದ ಅಲ್ಲಿ ಆರಂಭ ಮಾಡಲಾಗಿದೆ. 6ರಿಂದ 7 ಮತ್ತು 8 ಈ 3 ಜಾಗಗಳು ಕೂಡ ಈ ನದಿಯ ತಟಭಾಗದಲ್ಲಿರುವಂಥದ್ದು. ಕಳೆದ ಬಾರಿ ನಾವು ನೇತ್ರಾವತಿ ಸ್ನಾನಘಟ್ಟದಿಂದ ಈ ಜಾಗಕ್ಕೆ ಅವರು ಎಂಟ್ರಿ ಆಗಿದ್ದರು. ಆದರೆ ಈ ಬಾರಿ ನೇತ್ರಾವತಿ ಸೇತುವೆ ಏನಿದೆ, ಆ ಸೇತುವೆಯಿಂದ 8ನೇ ಸ್ಪಾಟ್ ಏನಿದೆ, 8ನೇ ಸ್ಪಾಟ್ನಿಂದ ಅಲ್ಲಿ ಎಳೆದುಕೊಂಡು ಬಂದು ಅಲ್ಲಿಂದ ನಡೆದುಕೊಂಡು ಅವರು ಮೇಲಕ್ಕೆ ಬಂದಿರುವಂಥದ್ದು. ಈಗ ಆ ಒಂದು ಜಾಗದಲ್ಲಿ ಉತ್ಖನನದ ಪ್ರಕ್ರಿಯೆಗಳು ಆರಂಭ ಆಗಿದೆ. ಸ್ವತಃ AC ಅವರಿದ್ದಾರೆ, ತನಿಖಾಧಿಕಾರಿ ಜಿತೇಂದ್ರ ದಯಾಮ ಅವರಿರುವಂಥದ್ದು. ಒಟ್ಟು ಅಧಿಕಾರಿಗಳ ಟೀಮ್ ಈಗ ಅಲ್ಲಿ ಉತ್ಖನನ ಪ್ರಕ್ರಿಯೆಯನ್ನು ಆರಂಭಿಸಿದೆ. ನಿನ್ನೆಯ ಅವಧಿಗೆ ನಾವು ಹೋಲಿಕೆ ಮಾಡಿದರೆ ಸುಮಾರು ಒಂದು ಗಂಟೆ 1.25 ಗಂಟೆಗಳ ಪ್ರಕ್ರಿಯೆ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕಂದರೆ ಅವರೊಂದು ನಿಗದಿತವಾದಂಥ ಸಮಯಕ್ಕೆ ಈಗ ಒಂದು SIT team ಇದಾಗಿದೆ. ಆ ನಿಗದಿತವಾದ ಸಮಯದಲ್ಲಿ ಅದರ ಕೆಲಸಗಳನ್ನು ಅವರು ಮಾಡ್ತಾ ಇರುವಂಥದ್ದು. ಹಾಗಾಗಿ ಆ ಒಂದು ಅವಧಿಯಲ್ಲಿ, ಆ ಒಂದು ಸಮಯದಲ್ಲಿ ಆ ಪ್ರಕ್ರಿಯೆಗಳನ್ನು ಮುಗಿಸಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಹಾಗಾಗಿ ದೂರುದಾರರು ಯಾವುದೇ ಆಕ್ಷೇಪಗಳನ್ನು ಮತ್ತು ಅದರ ಬಗ್ಗೆ ಅಪಸ್ವರಗಳನ್ನು ಎತ್ತದೇ ಇದ್ದರೆ ಮತ್ತು ಅಂತಿಮವಾಗಿ ಆ ಒಂದು ನಿರ್ಧಾರಕ್ಕೆ ಬಂದ ಮೇಲೆ ಆ ಒಂದು ಪ್ರಕ್ರಿಯೆಗಳು ಮುಕ್ತಾಯ ಆಗುತ್ತೆ. ಈಗಾಗಲೇ ಅವರ ಇಂಟರ್ನಲ್ ಮ್ಯಾಟರ್ಗಳ ಪ್ರಕಾರ ಅಂದರೆ 1ರಿಂದ 8ರ ಒಳಭಾಗದ ಅವರ ಗುರುತಿಸಿರುವಂಥ ಜಾಗಗಳೇನಿದೆ ಅವುಗೆಲ್ಲ ಎಲ್ಲವೂ ಕೂಡ ನೇತ್ರಾವತಿ ನದಿಯ ತಟಭಾಗದಲ್ಲಿರುವಂಥದ್ದು. ಹಾಗಾಗಿ ಆ ನೇತ್ರಾವತಿ ನದಿಯ ತಟಭಾಗದಲ್ಲಿರುವಂಥ ಆ ಎಲ್ಲ ಜಾಗಗಳಲ್ಲಿ ಮೃತದೇಹಗಳು ಅಂದರೆ ಆ ಒಂದು ಪಳೆಯುಳಿಕೆಗಳು ಏನಿದೆ, ಅಂದರೆ ಕಳೇಬರಗಳೇನಿದೆ ಅದು ಇರುವಂಥ ಸಾಧ್ಯತೆಗಳು ಬಹಳ ಕಡಿಮೆ ಅನ್ನುವಂಥ ಒಂದು ಲೆಕ್ಕಾಚಾರಕ್ಕೆ ಅನಾಮಿಕ ಬಂದಂತೆ ತೋರ್ತಾ ಇರುವಂಥದ್ದು. ಯಾಕಂದರೆ ಈ ಭಾಗದಲ್ಲಿ ಭೌಗೋಳಿಕವಾಗಿ ಅನೇಕ ಬದಲಾವಣೆಗಳಾಗಿದೆ, ನೀರು ಹೆಚ್ಚಾಗಿ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಹೋಗಿದೆ. ಅದರ ಜೊತೆಗೆ ಒಂದಷ್ಟು ನದಿಯ ತೀವ್ರತೆಗಳು ಕೂಡ ಒಂದಷ್ಟು ಹೆಚ್ಚಾಗಿರುವಂಥದ್ದು. ಈ ಎಲ್ಲ ಕಾರಣಗಳಿಂದಾಗಿ ಈ ಜಾಗದಲ್ಲಿ ಒಂದಷ್ಟು ಬದಲಾವಣೆಗಳಾಗಿರುವಂಥದ್ದು. ಬದಲಾವಣೆಗಳ ಕಾರಣಗಳಿಂದಾಗಿ ಇಲ್ಲಿ ಆ ಒಂದು ಜಾಗಗಳು 8ನೇ ಪಾಯಿಂಟ್ನವರೆಗೆ ಯಾವುದೇ ರೀತಿಯಾದಂಥ ಸಿಗುವಂಥದ್ದು ಅವರು ಕೂಡ ಒಂದು ಹಂತಕ್ಕೆ ಅನುಮಾನ ಅನ್ನುವಂಥ ರೀತಿಯಲ್ಲೇ ಇರುವಂಥದ್ದು. ಹಾಗಾಗಿ ಇನ್ನು ಇದರ ಜೊತೆ ಜೊತೆಗೆ ಇನ್ನು ಆಗಿರುವಂಥದ್ದು ಈಗ 8ರಿಂದ 8 ಪಾಯಿಂಟ್ವರೆಗೂ ಕೂಡ ಅದಾಗುವಂಥದ್ದು. ಹಾಗಾಗಿ 8ರ ನಂತರ 9, 10, 11, 12 ಈ 3-4 ಜಾಗಗಳೇನಿದೆ ಅದು ಮತ್ತೆ ನಾವು ಮೇಲ್ಭಾಗಕ್ಕೆ ತೆರಳಬೇಕು. ಮೇಲ್ಭಾಗದ ರಸ್ತೆಯ ಎಡಭಾಗದಲ್ಲಿ ಆ ಜಾಗಗಳನ್ನು ಗುರುತಿಸಿರುವಂಥದ್ದು. ಈಗ ಹೆಚ್ಚು ಸ್ಟ್ರಾಂಗೆಸ್ಟ್ ಪಾಯಿಂಟ್ ಆಗಿ ಅಂದರೆ ದೂರುದಾರ, ಅನಾಮಿಕ ದೂರುದಾರನ ಅತಿ ಸ್ಟ್ರಾಂಗೆಸ್ಟ್ ಪಾಯಿಂಟ್ಗಳಾಗಿ ಈ ಜಾಗಗಳು ಗುರುತಿಸಿಕೊಂಡಿದೆ. ಹಾಗಾಗಿಯೇ ಈ ಜಾಗಗಳಲ್ಲಿ ಇರಬಹುದು ಅನ್ನುವಂತಹ ಮತ್ತು ಈ ಜಾಗಗಳಲ್ಲೇ ಆ ಒಂದು ಪ್ರಕ್ರಿಯೆಗಳನ್ನು ನಡೆಸಿದ್ರೆ ಖಂಡಿತವಾಗ್ಲೂ ಕಳೇಬರಗಳು ಸಿಗುತ್ತೆ ಅನ್ನುವಂತಹ ಬಹಳ ಕಾನ್ಫಿಡೆನ್ಸ್ನಲ್ಲಿ ದೂರುದಾರ, ಅನಾಮಿಕ ದೂರುದಾರ ಇರುವಂಥದ್ದು. ಹಾಗಾಗಿ ಆ ಒಂದು ಜಾಗದಲ್ಲಿ ಅಗೆಯುವ ಪ್ರಕ್ರಿಯೆಗಳು ಬಹುತೇಕ ಮಧ್ಯಾಹ್ನದ ಬಳಿಕ ನಡೆಯುವಂಥ ಸಾಧ್ಯತೆಗಳು ಕೂಡ ಇರಬಹುದು ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಹಾಗಾಗಿ ಆ ಮಧ್ಯಾಹ್ನದ ಬಳಿಕದ ಪ್ರಕ್ರಿಯೆಗಳನ್ನು ನೋಡಬೇಕು. ಅದ್ರ ಜೊತೆಗೆ ಧರ್ಮಸ್ಥಳ ಗ್ರಾಮ ಭಾಗದಲ್ಲಿ ಈ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಈಗ ಮತ್ತೆ ಆ ಉತ್ಖನನ ಪ್ರಕ್ರಿಯೆ ಆರಂಭವಾದಂಥ ಬೆನ್ನಲ್ಲೇ ಈಗ ಮಳೆ ಕೂಡ ಹೆಚ್ಚಾಗಿ ಜೋರಾಗಿ ಸುರಿತಾ ಇರುವಂಥದ್ದು. ಕೆಲವೊಮ್ಮೆ ಕೆಲವೊಂದು ಕಾಡು ಪ್ರದೇಶಗಳಲ್ಲಿ ಮಳೆಯಾಗುವಂಥ ಸಂದರ್ಭಗಳಲ್ಲಿ ಮೇಲ್ಭಾಗದಿಂದ ನೀರಿನ ಹರಿವು ಇರುತ್ತದೆ. ಅದರ ಜೊತೆಗೆ ಈ ಭಾಗ ಜಲಾನಯನ ಪ್ರದೇಶಗಳಾಗಿರುವಂಥ ಕಾರಣದಿಂದಾಗಿ ಆ ಒಳಭಾಗದಲ್ಲೂ ಕೂಡ ಆ ನೀರಿನ ಹರಿವು ಹೆಚ್ಚಾಗುವಂಥ ಸಾಧ್ಯತೆಗಳು ಇರುವಂಥದ್ದು. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ಅದು ಕೂಡ ಒಂದು ಹಂತಕ್ಕೆ ಸಮಸ್ಯೆ ಆಗ್ತದೆ, ಅವರ ಆ ಕಾರ್ಯಾಚರಣೆಗೆ ತಡೆ ಆಗುವುದು. ಯಾಕಂದ್ರೆ ಇದು ಮ್ಯಾನ್ಯುವಲಿ ನಡೆಸುವಂಥ ಕೆಲಸ. ಆ ಗುಂಡಿಗಳನ್ನು ತೋಡುವಂಥ ಸಂದರ್ಭಗಳಲ್ಲಿ ಅದಕ್ಕೆ ಮತ್ತೆ ನೀರು ತುಂಬಿಕೊಂಡ್ರೆ ಅದು ಕೂಡ ಆ ನೀರು ಹೆಚ್ಚಾಗಿ ತುಂಬಿಕೊಂಡಾಗ ಅದು ಕೂಡ ಸಮಸ್ಯೆ ಆಗ್ಬೋದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು. ಈಗ ಮತ್ತೆ ನೀರು ಮಳೆ ಹೆಚ್ಚಾಗಿದೆ. ಮಳೆ ಹೆಚ್ಚಾಗಿ ಅಲ್ಲಿನ ದೃಶ್ಯಗಳು ಕೂಡ ಬಹಳ ಮಸುಕು ಮಸುಕಾಗಿ ಕಾಣುತ್ತಾ ಇರುವಂಥದ್ದು, ಮಳೆಯ ಪ್ರಮಾಣ ಹೆಚ್ಚಾಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಅರ್ಧ ಗಂಟೆಗೊಮ್ಮೆ ಈ ರೀತಿಯಾಗಿ ಮಳೆ ಸುರಿತಾ ಇರುವಂಥದ್ದು. ಹಾಗಾಗಿ ಇವತ್ತು ಒಂದಷ್ಟು ಅವರ ಬರುವಂತಹ ಅವಧಿಯಲ್ಲೂ ಕೂಡ ಒಂದಷ್ಟು ವಿಳಂಬ ಆಗಿದೆ. ಆ ವಿಳಂಬದ ಕಾರಣಕ್ಕಾಗಿ ಅಲ್ಲಿನ ಪ್ರಕ್ರಿಯೆಗಳು ಕೂಡ ಒಂದಷ್ಟು ವಿಳಂಬವಾಗಿ ಆರಂಭ ಆಗಿರುವಂಥದ್ದು. ಹಾಗಾಗಿ ಇನ್ನು ಒಂದು ಗಂಟೆಗಳ ಕಾಲ ನಾವು ಬಹುಶಃ ಈ ಒಂದು ಇದರ ಆರನೇ ಒಂದು ಅಗತ್ಯ ಏನಿದೆ ಪ್ರಕ್ರಿಯೆ ಆರಂಭ ಆಗಿರುವಂಥದ್ದು, ಈ ಜಾಗದ ಫಲಿತಾಂಶ ಇನ್ನೊಂದು ಒಂದು ಗಂಟೆಯಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ಬೋದು ಅಂತ ಅನಿಸುತ್ತೆ. ಆ ಬಳಿಕ ಅವ್ರು ಮತ್ತೆ 7ನೇ ಜಾಗ ಇದರ ರೈಟ್ ಸೈಡ್ನಲ್ಲಿ ಬಲಭಾಗದಲ್ಲಿ ಇದೆ ಅಂತ ಹೇಳಲಾಗುವಂಥದ್ದು, ಅದು ಕಾಡು ಪ್ರದೇಶದ ಕಾಡು ದಾರಿ ಏನಿದೆ ಅದೇ ಜಾಗದ 7ನೇ ಪಾಯಿಂಟ್ ಕೂಡ ಇರುವಂಥ ಮಾಹಿತಿಗಳು ಇರುವಂಥದ್ದು. ಹಾಗಾಗಿ ಮುಂದೆ ಅಲ್ಲಿನ ಪ್ರಕ್ರಿಯೆಗಳ ಬಗ್ಗೆ, ಉತ್ಖನನ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ನೋಡಬೇಕು.
ಎಸ್ ಭರತ್, ಹಾಗೆ ಸಂಪರ್ಕದಲ್ಲಿರಿ. ಧರ್ಮಸ್ಥಳ ಸುತ್ತ ಶವಗಳನ್ನ ಹೂತಿಟ್ಟಂತಹ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕದ ಪ್ರತಿ ಠಾಣೆಯಿಂದ ಮಾಹಿತಿಯನ್ನ ಕೇಳಿದೆ SIT. ನಾಪತ್ತೆ ಪ್ರಕರಣ, ಕೊಲೆ, ಅತ್ಯಾಚಾರ ಇದರ ಬಗ್ಗೆ ಮಾಹಿತಿಯನ್ನ ಕೇಳಿದೆ SIT. 1995ರಿಂದ 2005, 2005ರಿಂದ 2015ರವರೆಗಿನ ಮಾಹಿತಿ, 10 ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ಮಾಹಿತಿಗೆ ಈಗ SIT ಸೂಚನೆ ಕೊಟ್ಟಿದೆ. ಒಟ್ಟು 20 ವರ್ಷದ ದಾಖಲೆ ನೀಡೋದಿಕ್ಕೆ SIT ಪತ್ರ ಬರೆದಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದ ಪ್ರತಿ ಠಾಣೆಯಿಂದಲೂ ಕೂಡ SIT ಮಾಹಿತಿಯನ್ನ ಕೇಳಿದೆ. ನಾಪತ್ತೆ ಪ್ರಕರಣ ಇರ್ಬೋದು, ಕೊಲೆ ಅತ್ಯಾಚಾರ ಪ್ರಕರಣ ಇರ್ಬೋದು, ಇದರ ಸಂಪೂರ್ಣ ಮಾಹಿತಿ ಬೇಕು ಅಂತ SIT ಕೇಳಿದೆ. 1995ರಿಂದ 2015ರವರೆಗಿನ ಮಾಹಿತಿ, 10 ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ಮಾಹಿತಿ ಕೊಡಬೇಕು ಅಂತ ಸೂಚಿಸಲಾಗಿದೆ. ಅದಕ್ಕೆ ಈಗ SIT ರಾಜ್ಯದ ಎಲ್ಲ ಠಾಣೆಗೂ ಪತ್ರವನ್ನ ಬರೆದಿದೆ.
ಇದರ ನಡುವೆ ಮಂಗಳೂರಿನ SIT ಕಚೇರಿಯಿಂದ, ಅಂದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟಂತಹ ಪ್ರಕರಣ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಮಾಹಿತಿಯನ್ನ ಕೊಡೋದಿಕ್ಕೆ ಯಾರಿಗಾದ್ರೂ ಕೊಡೋದು ಇದೆ ಅಂತಾದ್ರೆ ಅದಕ್ಕೆ ಅನುಕೂಲವಾಗೋದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಮೂರನೇ ದಿನದ ಶೋಧ ಕಾರ್ಯ ಆರಂಭ ಆಗಿದೆ. ಮಳೆಯ ನಡುವೆನೇ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ ಅಧಿಕಾರಿಗಳು. ಅನಾಮಿಕ ದೂರುದಾರ ಕೂಡ ಸ್ಥಳದಲ್ಲೇ ಇರುವಂಥದ್ದು. ತನಿಖಾಧಿಕಾರಿ ಜಿತೇಂದ್ರ ದಯಾಮ, ಕಂದಾಯ ಇಲಾಖೆ ಅಧಿಕಾರಿಗಳು, ಎಸಿ ಸಮ್ಮುಖದಲ್ಲಿಯೇ ನಡೀತಾ ಇರುವಂತಹ ಪ್ರಕ್ರಿಯೆಗಳಿವು. 20 ಕಾರ್ಮಿಕರ ತಂಡದಿಂದ ಗುಂಡಿ ಅಗೆಯುವ ಕೆಲಸ ನಡೀತಾ ಇದೆ. ಇವತ್ತು ಪಾಯಿಂಟ್ ನಂಬರ್ 6 ನಲ್ಲಿ ಗುಂಡಿ ಅಗೆಯಲಾಗ್ತಾ ಇದೆ. ಆದರೆ ಇಲ್ಲಿಯವರೆಗೂ ಅಗೆದಂತಹ 5 ಪಾಯಿಂಟ್ಗಳಲ್ಲಿ ಯಾವುದೇ ಕಳೇಬರ ಸಿಕ್ಕಿಲ್ಲ. ಅನಾಮಿಕಾ ಹೇಳ್ತಾ ಇರೋದು, ಆತನಿಗೆ ವಿಶ್ವಾಸ ಇರೋದು 9ನೇ ಪಾಯಿಂಟ್ನಲ್ಲಿ. 9, 10, 11, 12, 13, 9ರ ನಂತರದ ಪಾಯಿಂಟ್ಗಳಲ್ಲಿ ಖಂಡಿತವಾಗ್ಲೂ ಅಸ್ಥಿ ಪಂಜರ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಆತ್ಮವಿಶ್ವಾಸವನ್ನ ಆತ ತನ್ನ ವಕೀಲರ ಬಳಿ ಹಂಚಿಕೊಂಡಿದ್ದಾನೆ. ಹಾಗಾದ್ರೆ ಇವತ್ತು ಈಗ ಅಗಿತಾ ಇರುವಂತಹ ಪಾಯಿಂಟ್ ನಂಬರ್ 6, ಮುಂದೆ ಅಗೆಯುವಂತಹ ಪಾಯಿಂಟ್ ನಂಬರ್ 7, ಪಾಯಿಂಟ್ ನಂಬರ್ 8, ಈ 3 ಪಾಯಿಂಟ್ಗಳಲ್ಲಿ ಕಳೆಬರ ಸಿಗಲ್ವಾ? ಹಾಗಾದ್ರೆ ಆ ವಿಶ್ವಾಸವನ್ನ ಅನಾಮಿಕ ದೂರುದಾರ ವ್ಯಕ್ತಪಡಿಸ್ತಾ ಇಲ್ಲ. ಎಸ್ ಭರತ್, ನಾವು ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಮಳೆ ಬರ್ತಾ ಇದೆ, ಮಳೆಯ ನಡುವೆನೆ ಶೋಧ ಕಾರ್ಯ ಮುಂದುವರೆದಿರುವಂಥದ್ದು. ಮೊದಲನೆಯ ದಿನವೂ ಕೂಡ ಮಳೆ ಬಂದಿತ್ತು, ಆದರೆ ನಿನ್ನೆ ಮಳೆ ಬಂದಿರಲಿಲ್ಲ. ಸೊ ಹಾಗಾಗಿ 4 ಪಾಯಿಂಟ್ಗಳನ್ನ ಆರಾಮಾಗಿ ಅಗೆಯಲಾಗಿತ್ತು. ಸೊ ಇವತ್ತು ಮಳೆ ಬರ್ತಾ ಇರುವಂತಹ ಹಿನ್ನೆಲೆ ಏನಾದರೂ ಅಡಚಣೆಗಳಾಗಬಹುದಾ ಶೋಧ ಕಾರ್ಯಕ್ಕೆ?
ವೀಣಾ, ಅಂತಹ ಅಡಚಣೆಗಳಾಗುತ್ತೆ ಆಗದೆ ಆಗುವ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಯಾಕಂದರೆ ಅವರ ಆರಂಭದ ಗುರುತು ಮಾಡುವ ಪ್ರಕ್ರಿಯೆಗಳಿಂದ ಹಿಡಿದು ಈಗಿನ ಅಷ್ಟು ಪ್ರಕ್ರಿಯೆಗಳವರೆಗೂ ಕೂಡ ಅಲ್ಲಿ ನಡೆದಿರುವಂಥದ್ದು ಮಳೆ. ಯಾಕಂದರೆ ಮಳೆ ನಿರಂತರವಾಗಿ ಅಲ್ಲಿ ಕಳೆದ 4 ದಿನಗಳಿಂದ ಒಂದು ವಾರಗಳಿಂದ ಅಲ್ಲಿ ಇದೇ ರೀತಿಯಾಗಿ ಸುರಿತಾ ಇದೆ. ಹಾಗಾಗಿ ಅವರು ಆ ಒಂದು ವಾತಾವರಣಕ್ಕೆ ಒಗ್ಗಿಕೊಂಡಂತೆ ಕಾಣ್ತಾ ಇದೆ. ಅವರು ಎಲ್ಲ ರೈನ್ ಕೋಟ್ಗಳನ್ನೆಲ್ಲ ಹಿಡ್ಕೊಂಡು ಬಂದಿದ್ದಾರೆ, ಕೊಡೆಗಳು ಹಿಡ್ಕೊಂಡು ಬಂದಿದ್ದಾರೆ. ಅವರು ಕಾರ್ಯಾಚರಣೆ ಸಂದರ್ಭದಲ್ಲಿ ಮಳೆ ಬರುತ್ತೆ, ಅದನ್ನು ನಿಲ್ಲಿಸುವಂಥದ್ದು, ಸ್ಥಗಿತ ಮಾಡುವಂಥದ್ದು, ಮಳೆ ನಿಂತ ಮೇಲೆ ಮತ್ತೆ ಆರಂಭಿಸುವಂಥದ್ದು, ಇಂಥ ಯಾವುದೇ ಪ್ರಕ್ರಿಯೆಗಳಿಗೆ ಅವರು ಮುಂದಾಗ್ತಾ ಇಲ್ಲ. ಎಷ್ಟೇ ಮಳೆ ಬಂದರೂ ಕೂಡ ಅವರ ಕಾರ್ಯಾಚರಣೆಗಳಿಗೆ ಯಾವುದೇ ಅಡ್ಡಿಯಾಗದ ರೀತಿಯಲ್ಲಿ ಅಲ್ಲಿ ಕಾರ್ಯಾಚರಣೆಗಳನ್ನು ಮುಂದುವರಿಸ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಅಂದರೆ ನಿಲ್ಲದೆ ನಿರಂತರವಾಗಿ ಮಳೆ ಬಂದಂಥ ಸಂದರ್ಭಗಳಲ್ಲಿ ಅವರು ಅಲ್ಲಿ ತೋಡಿದಂಥ ಗುಂಡಿಯ ಮೇಲೆ ಮತ್ತೆ ಮೇಲ್ಭಾಗದಿಂದ ಹರ್ಕೊಂಡು ಬಂದಂಥ ಕಾಡಿನ ನೀರೇನಿದೆ ಅದು ನೀರು ಅಲ್ಲಿ ತುಂಬಿಕೊಂಡಂಥ ಸಂದರ್ಭಗಳಲ್ಲಿ ಅದು ಒಂದಷ್ಟು ಸಮಸ್ಯೆ ಆಗಬಹುದು. ಆದರೆ ಇಂತಹ ಸಮಸ್ಯೆಗಳನ್ನು ಕೂಡ ನಿಭಾಯಿಸಿಕೊಂಡು ಅಲ್ಲಿನ ಆ ಪ್ರಕ್ರಿಯೆಗಳನ್ನು ಅವರು ಮುಗಿಸಬೇಕು, ಮುಂದುವರಿಸಬೇಕು. ಯಾಕಂದರೆ ಈಗಾಗಲೇ ಆರಂಭ ಆಗಿ 3 ದಿನ ಆಗಿದೆ. 13 ಪಾಯಿಂಟ್ಗಳನ್ನು ಅವರು ನಿರಂತರವಾಗಿ ನಡೆಸ್ಕೊಂಡು ಹೋಗಬೇಕಾದಂಥ ಅನಿವಾರ್ಯತೆಗಳಿದೆ. ಹಾಗಾಗಿ ಆ ಎಲ್ಲ ಪ್ರಕ್ರಿಯೆಗಳಿಗೆ ಅವರೀಗ ಚಾಲನೆ ಕೊಟ್ಟಿದ್ದಾರೆ. ಆ ಒಟ್ಟು ಅಲ್ಲಿ ಸುಮಾರು ಒಂದು 20ರಿಂದ 25 ಜನ ಇದ್ದ ರೀತಿಯಲ್ಲಿ ಕಾಣ್ತಾ ಇದೆ. ಯಾಕಂದರೆ ಅಧಿಕಾರಿಗಳ ತಂಡವೇ ದೊಡ್ಡದಾಗಿದೆ, ಅದರ ಜೊತೆಗೆ ವೈದ್ಯರ ತಂಡ, ಅದರ ಜೊತೆಗೆ ಫೊರೆನ್ಸಿಕ್ನ ಬೇರೆ ಬೇರೆ ಎಕ್ಸ್ಪರ್ಟ್ಗಳಿದ್ದಾರೆ, ಅದರ ಜೊತೆಗೆ ಅಗಿಯುವಂತಹ ಒಂದಷ್ಟು ಸಿಬ್ಬಂದಿಗಳು. ನಾವು ಆರಂಭದ ದಿನಗಳಲ್ಲಿ ಮೊದಲ ದಿನ ಅನೇಕರಿಗೆ ಪ್ರಶ್ನೆಗಳಿತ್ತು, ಒಂದು ಗುಂಡಿಯನ್ನು ತೆಗಿಲಿಕ್ಕೆ ಒಂದು ದಿನ ಬೇಕಾದರೆ 13 ದಿನಗಳು ಬೇಕಾಗಬಹುದಾ ಅನ್ನುವಂಥದ್ದು. ಆದರೆ ನಿನ್ನೆಯ ವೇಗವನ್ನು ಗಮನಿಸಿದಾಗ ಇವತ್ತು ಸೇಮ್ ಟು ಸೇಮ್ ಅದೇ ರೀತಿಯ ವೇಗವನ್ನು ಪಡ್ಕೊಳ್ಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಎಲ್ಲರೂ ಇರುವಂಥದ್ದು. ಹಾಗಾಗಿ ಪ್ರಕ್ರಿಯೆಗಳು ವೇಗವನ್ನು ಪಡ್ಕೊಳ್ತಾ ಇದೆ. ಆ ವೇಗವಾಗಿ ಆ ಪ್ರಕ್ರಿಯೆಗಳೆಲ್ಲವೂ ಕೂಡ ಆರಂಭ ಆಗಬಹುದು. ಹಾಗಾಗಿ ಈ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಯಾರಿಗೂ ಕೂಡ ಇಲ್ಲ. ಈ ಒಂದು ಗೊಂದಲ ಇರದೇ ಇರುವಂಥ ಕಾರಣದಿಂದಾಗಿ ಈ ಒಂದು ಪ್ರಶ್ನೆಗಳೇನು ಅನೇಕ ಪ್ರಶ್ನೆಗಳಿದ್ರೂ ಕೂಡ ಆ ಎಲ್ಲ ಪ್ರಶ್ನೆಗಳಿಗೆ ಅವರಿಂದ ಉತ್ತರಗಳು ಸಿಗಬಹುದು. ಈಗ ಆರನೇ ಅನೇಕರು ಹೇಳ್ತಾ ಇರ್ತಾರೆ, ಸ್ವತಃ ಆ ದೂರುದಾರನಿಗೂ ಕೂಡ ಒಂದಷ್ಟು ಆ ರೀತಿಯ ವಿಚಾರಗಳಿದೆಯಂತೆ. 8ರವರೆಗೆ ಏನು ಸಿಗುವ ಸಾಧ್ಯತೆಗಳು ಕಡಿಮೆ ಇದೆ ಅನ್ನುವಂಥ ಅವರಿಗೆ ಸಾಧ್ಯತೆಗಳು ಇದೆ ಅನ್ನುವಂಥದ್ದಿದೆ. ಹಾಗಾಗಿ ಇದು ಏನು ಅನ್ನುವಂಥದ್ದು ಕ್ಲಾರಿಟಿ ಇನ್ನೂ ಸಿಕ್ಕಿಲ್ಲ, ಏನು ಮಾಹಿತಿ ಅನ್ನುವಂಥದ್ದು ಇನ್ನೂ ಕೂಡ ಸಿಕ್ಕಿಲ್ಲ. ಹಾಗಾಗಿ ಈ ಎಲ್ಲದರ ಬಗ್ಗೆಯೂ ಕೂಡ ಇರುವಂತಹ ಪ್ರಶ್ನೆಗಳೇನಿದೆ ಅದರ ಬಗ್ಗೆ ಚರ್ಚೆಗಳನ್ನು ನಡೆಸಲಾಗ್ತಾ ಇದೆ. ಆ ಒಟ್ಟು ಚರ್ಚೆಗಳೇನಿದೆ, ಚರ್ಚೆಗಳು ಏನೇ ಇದ್ರೂ ಕೂಡ ತನಿಖೆ ಅನ್ನುವಂಥದ್ದು ಒಂದು ಕಾನೂನಾತ್ಮಕ ಪ್ರಕ್ರಿಯೆ. ಅಲ್ಲಿ ಮೊದಲಿಗೆ ಸಿಗಬೇಕಾದಂಥದ್ದು ಮತ್ತು ಆರಂಭಿಕವಾದಂಥ ಪ್ರಕ್ರಿಯೆಯ ಇಡೀ ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಕೊಡುವಂತಹ ಪೊಸಿಷನ್ನಲ್ಲಿ ಟ್ವಿಸ್ಟ್ ಕೊಡುವಂತಹ ಒಂದು ಸಂದರ್ಭದಲ್ಲಿ ಈಗ ಅವರಿದ್ದಾರೆ. ಹಾಗಾಗಿ ಈ ಒಂದು ಪೊಸಿಷನ್, ಈ ಒಂದು ಪ್ರಕ್ರಿಯೆಯನ್ನು ಅವರು ಆರಂಭದಲ್ಲಿ ಮುಂದುವರಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ರಾಜಿ ಮಾಡಿಕೊಳ್ಳುವ ಹಾಗಿಲ್ಲ. 13 ಜಾಗಗಳನ್ನು ಗುರುತಿಸಲಾಗಿರುವಂಥದ್ದು. ಆ 13 ಜಾಗಗಳನ್ನು ಯಾವ ಮುಲಾಜಿಗೂ ಒಳಗಾಗದೆ, ಯಾವುದೇ ರೀತಿಯ ಕಾಂಪ್ರಮೈಸ್ಗೆ ಒಳಗಾಗದೆ, ಯಾವುದೋ ಒಂದು ಜಾಗದಲ್ಲಿ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕಾಗಿ 12ನೇ ಜಾಗದವರೆಗೂ ಕೂಡ ಏನು ಸಿಗದೇ ಇದ್ದರೂ ಕೂಡ 13ನೇ ಜಾಗದಲ್ಲಾದರೂ ಏನಾದರೂ ಸಿಗಬಹುದು ಅನ್ನುವಂತಹ ನಿರೀಕ್ಷೆಗಳ ಜೊತೆಗೆ, ದೂರುದಾರನಿಗೆ ಇರುವಂತಹ ಒಂದು ಗಟ್ಟಿ ನಂಬಿಕೆಯ ಜೊತೆಗೆ ಇಡೀ SIT team ಆತನ ಜೊತೆಗೆ ನಿಲ್ಲಬೇಕಾದಂಥದ್ದು ಅನಿವಾರ್ಯತೆ ಮತ್ತು ಅಗತ್ಯತೆ ಕೂಡ ಹೌದು. ಯಾಕಂದ್ರೆ ಇಲ್ಲಿ ಪರವಿರೋಧಗಳ ಚರ್ಚೆಗಳಿದೆ, ಪರವಿರೋಧದ ವಾದಗಳಿದೆ, ಬೇರೆ ಬೇರೆ ರೀತಿಯಾದಂತಹ ಗೊಂದಲಗಳಿದೆ. ಆ ಗೊಂದಲಗಳನ್ನು ನಾವು ನಿವಾರಿಸಿಕೊಳ್ಬೇಕಾದ್ರೆ ಅದರ ಜೊತೆಗೆ ಒಂದು ತಂಡ, ಸ್ವತಂತ್ರ ತನಿಖಾ ಸಂಸ್ಥೆ ಅದರ ತನಿಖೆ ಮಾಡ್ತಾ ಇರುವಂಥದ್ದು. ಹಾಗಾಗಿ ಅವರ ತನಿಖೆಗಳ ಬಗ್ಗೆ ನಾವು ಬೇರೆ ರೀತಿಯಾದಂತಹ ಅನುಮಾನಗಳನ್ನು ವ್ಯಕ್ತಪಡಿಸೋದಕ್ಕಿಂತ ಅಲ್ಲಿಂದ ಏನು ಉತ್ತರ ಬರುತ್ತೆ, ಅಲ್ಲಿಂದ ಯಾವ ರೀತಿಯ ತನಿಖೆಯ ಹಂತಗಳು ಸಾಗಿದ ನಂತರ ನಮಗೆ ಸಿಗುವಂತಹ ಪ್ರತಿಕ್ರಿಯೆಗಳು ಏನು ಅನ್ನುವಂಥದ್ರ ಬಗ್ಗೆ ಈಗ ಎಲ್ಲರ ಕುತೂಹಲ ನೆಟ್ಟಿರುವಂಥದ್ದು. ಅನೇಕರಿಗೆ ಇದು ಕುತೂಹಲ ಆಗಿದ್ರೆ, ಅನೇಕರಿಗೆ ಇದು ಕಾಳಜಿಯೂ ಹೌದು, ಅನೇಕರಿಗೆ ಇದು ಬೇರೆ ರೀತಿಯ ವಿವಾದಗಳಾಗಿದ್ರೆ, ಬೇರೆ ಒಂದಷ್ಟು ಜನರಿಗೆ ಪ್ರತಿವಾದಗಳ ಪ್ರಶ್ನೆಗಳೂ ಹೌದು. ಹಾಗಾಗಿ ಆ ಅಷ್ಟು ಪ್ರಶ್ನೆಗಳಿಗೆ ಉತ್ತರಗಳು ಈ ತನಿಖೆಗಳಿಂದ ಸಿಗಬೇಕು. ಕೇವಲ ನಾನು ಆಗಲೇ ಮಾತನಾಡ್ತಾ ಇದ್ದೆ, 13 ಜಾಗಗಳಲ್ಲಿ ಸಿಗದೇ ಇದ್ದರೆ SIT ಏನು ಮಾಡಬಹುದು?
ಹಾಗಾಗಿ SITಯ ನಿರ್ಧಾರ ಮತ್ತು ವಿವೇಚನೆಗಳ ಬಗ್ಗೆ ನಾವು ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ SIT ಏನು ಮಾಡಬಹುದು ಅನ್ನುವಂತಹ ಆಯ್ಕೆಗಳ ಬಗ್ಗೆ ನಾವು ಚರ್ಚಿಸಬಹುದು. ಅನೇಕ ಕಾನೂನು ತಜ್ಞರು SITಗಳಲ್ಲಿ ಕೆಲಸ ಮಾಡಿದವರು ಮತ್ತು ಕಾನೂನು ತಜ್ಞರ ಆ ಫಲಿತಾಂಶಗಳನ್ನು ನೋಡಿದಾಗ ಈ ರೀತಿಯಾದಂಥ ಸಿಚುವೇಶನ್ಗಳಲ್ಲಿ SIT ಸಹಜವಾಗಿ ಅವರ ಕಾನೂನು ಪ್ರಕ್ರಿಯೆಗಳಿಗೆ ಮುಂದುವರಿಬಹುದು. ಆ ದಕ್ಷಿಣ ಕನ್ನಡ SP ಅವರ ತನಿಖೆಯ ಹಂತದಲ್ಲಿದ್ದಾಗ 39/2025 311A ಸೆಕ್ಷನ್ಗಳ ಅಡಿಯಲ್ಲಿ ಏನು ಧರ್ಮಸ್ಥಳ ಠಾಣೆಯಲ್ಲಿ ಕಳೆದ ಜುಲೈನಲ್ಲಿ ದಾಖಲಾಗಂಥ FIRನ ಸಂದರ್ಭದಲ್ಲೇ ಆಗಿನ SP ಹೇಳಿದರು, ನಾವು ಉತ್ಖನನ ಪ್ರಕ್ರಿಯೆಗೆ ಮೊದಲು ಉತ್ಖನನ ಪ್ರಕ್ರಿಯೆ ನಡೆಸಿದರೆ ಆ ನಂತರ ಆ ವ್ಯಕ್ತಿ ಕಾಣೆಯಾಗುವಂಥ ಸಾಧ್ಯತೆಗಳಿವೆ, ನಾಪತ್ತೆ ಆಗುವಂಥ ಸಾಧ್ಯತೆಗಳಿವೆ, ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಅನೇಕ ಮಾಹಿತಿಗಳಿವೆ ಅನ್ನುವಂಥದ್ದನ್ನು ಅವರು ಹೇಳಿದರು. ಹಾಗಾಗಿ ಈ ಎಲ್ಲ ಪ್ರಕ್ರಿಯೆಗಳು ಮತ್ತೆ ಮುಂದುವರಿಸಲಿಕ್ಕೆ SITಗೆ ಆ ತನಿಖೆಯನ್ನು ವಹಿಸಲಾಯಿತು. ಅವರ ವಿಳಂಬತೆ ಮತ್ತು ಅವರ ವಿರುದ್ಧ ಬಂದಂಥ ಒಂದಷ್ಟು ಆರೋಪಗಳು ಬಹಳ ಚರ್ಚಿತವಾಗಿ ಕೂಡ ಹೋಯಿತು. ಹಾಗಾಗಿ ಈಗ 13 ಜಾಗಗಳು ಅವರೇ ಹೇಳಿದಂತೆ, ಅವರೇ ಹೇಳುವಂತೆ ಮತ್ತು ದೂರುದಾರರ ಪರ ವಕೀಲರು ಕೂಡ ಬಹಳ ಸಮ್ಮತಿಯನ್ನು ಸೂಚಿಸಿದಂತೆ ಆ ಪ್ರಕ್ರಿಯೆಗಳು ಪರಿಪೂರ್ಣವಾಗಿ ನಡೀತಾ ಇದೆ. ಹಾಗಾಗಿ ಈ ಪರಿಪೂರ್ಣವಾದ ಪ್ರಕ್ರಿಯೆಯಲ್ಲಿ ಯಾರಿಗೂ ಅಪಸ್ವರಗಳು ಈವರೆಗೆ ಇಲ್ಲ ಮತ್ತು ಗೊಂದಲಗಳು ಕೂಡ ಈವರೆಗೆ ಇಲ್ಲ. ಈ ಎಲ್ಲ ಕಾರಣಗಳಿಂದಾಗಿ ಆ ಪ್ರಕ್ರಿಯೆ ನಡೀತಾ ಇರುವಂಥದ್ದು ಬಹಳ ಪರ್ಟಿಕ್ಯುಲರ್ ಆಗಿ ಅದು ಮುಂದುವರೆದುಕೊಂಡು ಹೋಗ್ತಾ ಇದೆ. ಈಗ ಆಗುವಂಥದ್ದು ಒಂದೇ, 13 ಸಿಗದಿದ್ರೆ ಏನು ಮಾಡ್ತಾರೆ ಅನ್ನುವಂಥದ್ದು ಅನೇಕ ಪ್ರಶ್ನೆಗಳಿಗೆ ಕೆಲವೊಂದು ನಾವು ಆಯ್ಕೆಗಳನ್ನಷ್ಟೇ ಹೇಳ್ಬೋದು ವೀಣಾ. ಒಂದು ಗಮನಿಸಬೇಕಾದಂಥದ್ದು, ಆ ಜಾಗಗಳನ್ನು ಮತ್ತೆ ಮರುಪರಿಶೀಲನೆಯನ್ನ SIT ನಡೆಸಬಹುದಾ ಅಂದರೆ ದೂರುದಾರನಿಗೂ ಕೂಡ ಒಂದು ಕ್ಲಾರಿಟಿ, ಈಗ ಭೌಗೋಳಿಕ ಲಕ್ಷಣಗಳ ಕಾರಣಗಳಿಗಾಗಿ, ಬದಲಾವಣೆಗಳ ಕಾರಣಗಳಿಗಾಗಿ ಈ ಮಣ್ಣಿನ ಗುಣವೇ ಹಾಗೆ, ಈ ಮಣ್ಣು ಪ್ರತಿ ವರ್ಷ ವರ್ಷಕ್ಕೂ ಬದಲಾಗ್ತಾ ಇರುವಂಥದ್ದು ಮತ್ತು ನೇತ್ರಾವತಿ ಹರಿದು ಹೋದ ನೀರಿಗೆ ಲೆಕ್ಕ ಇಲ್ಲ, ಸಮುದ್ರ ಸೇರಿದ ನೀರಿಗೆ ಲೆಕ್ಕ ಇಲ್ಲ ಮತ್ತು ಆಳ ಅಗಳಗಳನ್ನು ನಾವು ಸುಮಾರು ವರ್ಷಗಳ ಹಿಂದೆ ನೋಡಿದ್ರು ಮತ್ತು ಈಗ ನೋಡಿದ್ರು ನೇತ್ರಾವತಿ ಬದಲಾಗಿದೆ. ಇಲ್ಲಿನ ಜನರನ್ನ ನಾನು ಮಾತನಾಡಿಸ್ತಾ ಹೋದಾಗ ಅವರು ಅನೇಕ ಸಂದರ್ಭಗಳಲ್ಲಿ ಅದನ್ನು ಹೇಳ್ತಾ ಇದ್ರು. ಈ ಒಂದು ಜಾಗಗಳನ್ನು ನಾವು ಹೇಳ್ತಾ ಹೋದಾಗ ಆ ಜಾಗಗಳಲ್ಲಿ ಬದಲಾವಣೆಗಳಾಗಿದೆ ಅನ್ನುವಂಥದ್ದನ್ನು. ಆಗ ನೇತ್ರಾವತಿಯ ಸೇತುವೆಯ ತಳಭಾಗದಲ್ಲಿ ಮತ್ತು ಅಡಿಭಾಗದಲ್ಲಿ ಆಳ ಮತ್ತು ಎತ್ತರಕ್ಕೆ ಹರಿತಾ ಇದ್ದಂಥ ನೇತ್ರಾವತಿ ನದಿ ಬಹಳ ಕಡಿಮೆ ಪ್ರಮಾಣದಲ್ಲಿ ಹರಿತಾ ಇತ್ತು. ಆದರೆ ಈಗ ಆ ರೀತಿಯಾದಂಥ ಪ್ರಕ್ರಿಯೆಗಳು ಆಗ್ತಾ ಇಲ್ಲ. ಈಗ ಬೇರೆ ರೀತಿಯಾದಂಥ ಪ್ರಕ್ರಿಯೆಗಳೊಂದು ರೀತಿಯಲ್ಲಿ ಆಗ್ತಾ ಇರುವಂಥದ್ದು. ಹಾಗಾಗಿ ಇದೆಲ್ಲವನ್ನ ಕೂಡ ಗಮನಿಸಬೇಕಾಗುತ್ತೆ. ಈಗ ಅಲ್ಲಿ ಯಾವುದೋ ಒಂದು ಬೆಳವಣಿಗೆ ರೀತಿಯಲ್ಲಿ ಕಾಣ್ತಾ ಇದೆ ದೃಶ್ಯಗಳನ್ನು ನಾನು ಮತ್ತೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರಿ. ಯಾಕಂದ್ರೆ ಪ್ರತಿ ಹೊಂಡ ತೆಗೆದಾಗಲೂ ಕೂಡ ಒಂದು ಫೀಟ್ಗಳ ಕಾಡಿಗೆ ಹೋದಾಗಲೂ ಕೂಡ ವೈದ್ಯರ ತಂಡ ಅದನ್ನ ಪರಿಶೀಲನೆಯನ್ನು ನಡೆಸುತ್ತೆ. ವೈದ್ಯರ ತಂಡ ಪರಿಶೀಲನೆಯನ್ನು ನಡೆಸಿ ಅವುಗಳನ್ನ ಮಾಡುವಂಥ ಪ್ರಕ್ರಿಯೆಯನ್ನು ಮಾಡುತ್ತೆ. ಇದು ಸ್ಪಾಟ್ ನಂಬರ್ 6, ಅದರ ಒಂದು ಬೋರ್ಡ್ ಕೂಡ ನಮಗೆ ಇಲ್ಲಿ ಕಾಣುತ್ತೆ. ಆ ಒಬ್ಬರು ನೀಲಿ ಹಸಿರು ಬಣ್ಣದ ರೈನ್ ಕೋಟ್ ತೊಟ್ಟು ಏನು ಒಂದು ವ್ಯಕ್ತಿ ಇದ್ದಾರೆ, ಅವರ ಅತಿ ಪಕ್ಕದಲ್ಲೇ ಒಂದು ಸ್ಪಾಟ್ ನಂಬರ್ 6 ಬಹಳ ಕ್ಲಿಯರ್ ಆಗಿ ಗುರುತಿಸಿರುವಂಥ ಜಾಗ. ಅಂದರೆ ಬಹಳ ಪ್ರೊಫೆಷನಲಿ ಆಗಿ, ಅಂದರೆ ಪ್ರೋಸೆಸ್ ಯಾವ ರೀತಿಯಾಗಿ ನಡಿಬೇಕು ಅದೇ ರೀತಿಯಾಗಿ ನಡೀತಾ ಇದೆ. ಇನ್ನು ಆಗಲೇ ಹೇಳ್ತಾ ಇದ್ದೆ ನಾನು, ಈ ಒಂದು 13 ಜಾಗಗಳು ಸಿಗದೇ ಇದ್ರೆ ಮತ್ತೆ ಏನು ಮಾಡ್ಬೋದು? ಮರುಪರಿಶೀಲನೆಯ ಹಂತ ಒಂದು ಕಡೆ ಆದರೆ ವೈಜ್ಞಾನಿಕ ಸಾಧ್ಯತೆಗಳ ಬಗ್ಗೆಯೂ ಕೂಡ SIT ಗಮನ ಹರಿಸುವ ಸಾಧ್ಯತೆಗಳಿದೆ. ಹಾಗಂದ್ರೆ GPR ಅನ್ನುವಂತಹ ಸಿಸ್ಟಮ್ಗಳನ್ನು ಬಳಸಿ ಅದು ಆ ತಂತ್ರಜ್ಞಾನಗಳನ್ನೆಲ್ಲ ಒಂದು ತನಿಖಾ ಸಂಸ್ಥೆ ಬಳಸುತ್ತಾ ಅನ್ನುವಂಥದ್ದು ಎರಡನೇ ಪ್ರಶ್ನೆ. ಆದರೆ ಅವರಿಗಿರುವ ಸಾಧ್ಯತೆಗಳ ಬಗ್ಗೆ ಸಾಮಾಜಿಕ ತಾಣಗಳಲ್ಲಿ ಏನು ಚರ್ಚೆಗಳಾಗ್ತಾ ಇದೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನ ಮತ್ತು ಕಾನೂನಾತ್ಮಕ ದೃಷ್ಟಿಕೋನ ಮತ್ತು ಕಾನೂನಿನ ಅರಿವು ಹೊಂದಿರುವಂತಹ ಒಂದಷ್ಟು ಜನ ಹೇಳ್ತಾ ಇರುವಂಥದ್ದು ಮತ್ತು ಈ ಹಿಂದಿನ ತನಿಖಾಧಿಕಾರಿಗಳು ಹೇಳುವ ಪ್ರಕಾರ GPR ಅನ್ನುವಂಥ ಆ ಒಂದು ತಂತ್ರಜ್ಞಾನದ ಪ್ರಕಾರ ಭೂಭಾಗದ ಅಡಿಭಾಗದಲ್ಲಿ ಇಷ್ಟು ಫೀಟ್ಗಳವರೆಗೆ ಏನಾದರೂ ವಸ್ತುಗಳಿದ್ದರೆ ಅದು ಅದಕ್ಕೆ ಗೋಚರವಾಗುತ್ತದೆ. ಅಲ್ಲಿ ರಾಡಾರ್ ಸ್ಕ್ಯಾನ್ ಅನ್ನು ಮಾಡ್ತಾರೆ. ಹಾಗಾಗಿ ರಾಡಾರ್ ಸ್ಕ್ಯಾನ್ನಲ್ಲಿ ಅಂಥವುಗಳನ್ನು ಗುರುತುಪಡಿಸುವಂತಹ ಪ್ರಕ್ರಿಯೆಗಳು ಬಹಳ ಕ್ಲಿಯರ್ ಆಗಿ ನಡೆಯುತ್ತೆ. ಆ ಪ್ರಕ್ರಿಯೆಗಳ ಆಧಾರದಲ್ಲಿ ಅದನ್ನು ಗುರುತಿಸುವಂಥ ಕೆಲಸಗಳು ಆಗಬಹುದು ಅನ್ನುವಂಥ ಒಂದು ವಾದಗಳಿವೆ. ಹಾಗಾಗಿ ಅದನ್ನು ಮಾಡಬೇಕೋ ಬೇಡವೋ ಅನ್ನುವಂಥ ವಿವೇಚನೆ ನಿಜಕ್ಕೂ ಕೂಡ ಅದು SIT ಟೀಮ್ಗಷ್ಟೇ ಇರುವಂಥದ್ದು. SITಯನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಕೂಡ ಅದನ್ನು ನಿರ್ಧಾರಗಳನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಮುಖ್ಯಸ್ಥರು ಅದನ್ನು ತೆಗೆದುಕೊಳ್ಳಬಹುದು ಅಥವಾ ಅವರು ಬಿಟ್ಟು ಬಿಡಬಹುದು. ಇದರ ಜೊತೆಗೆ ಮೂರನೇ ಆಯ್ಕೆಗಳ ಬಗ್ಗೆ ಮತ್ತು ಮೂರನೆಯ ವಿಚಾರಗಳ ಬಗ್ಗೆ ನಾವು ಚರ್ಚೆಗೆ ಬಂದರೆ, ಮೂರನೆಯದ್ದಾಗಿರುವಂಥದ್ದು ಇಲ್ಲಿ ಬಹಳ ಗಮನಿಸಬೇಕಾದಂಥದ್ದು, ಅವರು ಆ ದೂರುದಾರನ ಮೇಲೆಯೇ ಅನುಮಾನಗಳನ್ನು ವ್ಯಕ್ತಪಡಿಸುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಈ 13 ಜಾಗಗಳನ್ನು ಅವ್ರು ಹೇಳಿದಂತೆ ನಾವು ಉತ್ಖನನ ಮಾಡುವಂಥದ್ದನ್ನ ಮಾಡಿದರೆ 13 ಜಾಗಗಳಲ್ಲೂ ಕೂಡ ಸಿಕ್ಕಿಲ್ಲ ಅಂದರೆ ದೂರುದಾರನ ಮೇಲೆ ಒಂದಷ್ಟು ಅನುಮಾನ ಬರ್ಬೋದು. ಆಗ SP ಹೇಳಿದಂತೆ ಅಲ್ಲಿ ಬ್ರೈನ್ ಮ್ಯಾಪಿಂಗ್ನ ಬಗ್ಗೆ ಚಿಂತನೆಗಳನ್ನು ನಡೆಸಬಹುದು ಅಥವಾ ಬೇರೆ ಯಾವುದಾದ್ರೂ ಪ್ರಕ್ರಿಯೆಗಳನ್ನು ನಡೆಸಬಹುದು. ಏಕಾಏಕಿ 13 ಜಾಗಗಳಲ್ಲಿ ಸಿಗಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಇದೇ ಪ್ರಕ್ರಿಯೆಗಳನ್ನು ನಾವು ನಡೆಸ್ತಾರೆ ಅನ್ನುವಂಥದ್ದನ್ನ ಹೇಳ್ತಾ ಇಲ್ಲ. ಹಾಗಾಗಿ ಅವರ ವಕೀಲ ನಿನ್ನೆ ಒಂದು ವಕೀಲರು ಪತ್ರ ಹೊರಡಿಸಿದ್ರು, ಒಂದನೇ ಜಾಗದಲ್ಲಿ 2 ಮೃತದೇಹಗಳಿದೆ, ಎರಡನೇ ಜಾಗದಲ್ಲಿ ಇಷ್ಟಿತ್ತು ಅಷ್ಟಿತ್ತು ಅನ್ನುವಂಥದ್ದನ್ನು ದೂರುದಾರ ಹೇಳ್ತಾ ಇದ್ರು. 13 ಜಾಗಗಳವರೆಗೆ ಒಂದು ಪ್ರಕ್ರಿಯೆ ಆದರೆ ಆ ಬಳಿಕ ನಾವು ಸಾಮೂಹಿಕವಾಗಿ ಏನು ಹೆಣಗಳನ್ನು ಹೂತ ಜಾಗಗಳಿದೆ ಆ ಜಾಗಗಳನ್ನು ದೂರುದಾರ ತೋರಿಸ್ತಾನೆ ಅನ್ನುವಂಥದ್ದು. ಹಾಗಾಗಿ ಇಂತಹ ಜಾಗಗಳನ್ನು ತೋರಿಸಿದ್ರೆ ಅವುಗಳಿಗೆ ಅವಕಾಶಗಳನ್ನು SIT ಕೊಡುತ್ತಾ, ಅವು ಅಂತಹ ಜಾಗಗಳಿಗೆ ತೆರಳುವಂತಹ ಅವಕಾಶಗಳು SIT ಅವರಿಗೆ ಮಾಡಿಕೊಡುತ್ತಾ, ಗುರುತು ಮಾಡಲಿಕ್ಕೆ ಮತ್ತೆ ಅವಕಾಶಗಳನ್ನು ಕೊಡುತ್ತಾ ಅಥವಾ ಬೇರೆಯದ್ದೇ ಆದ ಕಾನೂನು ಕ್ರಮಗಳ ಮೂಲಕ ಮುಂದಕ್ಕೆ ಹೋಗುತ್ತಾ ಅನ್ನುವಂಥದ್ದು ಖಂಡಿತವಾಗ್ಲೂ ಗೊತ್ತಿಲ್ಲ ಯಾರಿಗೂ ಕೂಡ. ಆದರೆ ಇದೆಲ್ಲವೂ ಕೂಡ ನಾವು ಹೇಳ್ತಾ ಇರುವಂಥದ್ದು SITಯ ಮುಂದೆ ಇರುವಂತಹ ಆಯ್ಕೆಗಳ ಬಗ್ಗೆ ಅಷ್ಟೇ. SIT ಎದುರುಗಡೆ ಯಾವೆಲ್ಲ ಆಯ್ಕೆಗಳು ಈ ನಂತರದ ಪ್ರಕ್ರಿಯೆಗಳ ನಂತರ ಇರುವಂಥದ್ದು. ಒಂದು ವೇಳೆ ಇದೆಲ್ಲವೂ ಕೂಡ ಮುಕ್ತಾಯ ಆಯಿತು, ಎಲ್ಲಾದರೂ ಈಗ 9ನೇಯದ್ದು, 10ನೇದು, 11ನೇದು, 12ನೇದು, ಈ 13 ಮುಂದಿನ 8 ಗುಂಡಿಗಳೇನಿದೆ, 8 ಜಾಗಗಳೇನಿದೆ, ಇಲ್ಲಿ ಅಸ್ಥಿ ಪಂಜರಗಳು ಸಿಕ್ಕರೆ ಯಾವ ರೀತಿಯಾದಂಥ ಒಂದು ಪದ್ಧತಿಗಳನ್ನು, ನಿಯಮಗಳನ್ನು ಅವರು ಮುಂದೆ ಅನುಸರಿಸಬಹುದು ಅನ್ನುವಂಥದ್ದು ಕೂಡ ಬಹಳ ತನಿಖಾ ಪ್ರಕ್ರಿಯೆಯ ಬಹಳ ಕೇಂದ್ರೀಕೃತವಾದ ಅಂಶಗಳಾಗುತ್ತೆ. ಯಾಕಂದರೆ ಇದು ಈವರೆಗೆ ಅನುಸರಿಸಿಕೊಂಡು ಬಂದಂಥ ದಾರಿಗಳು, ಈವರೆಗೆ ಅನುಸರಿಸಿಕೊಂಡು ಬಂದಂಥ ಕ್ರಮಗಳೇನಿದೆ, ಈ ಅಷ್ಟು ಕ್ರಮಗಳು ಕೂಡ ತನಿಖೆಯ ದೃಷ್ಟಿಯಿಂದ ಮತ್ತು ತನಿಖೆಯ ಕಾರಣಕ್ಕೆ ಬಹಳ ಬಹಳ ಬಲವಾದದ್ದು. ಹಾಗಾಗಿ ಇಲ್ಲಿ ಮೂಳೆಗಳು ಸಿಗಬೇಕು, ಅಸ್ಥಿಪಂಜರ ಆತ ಹೇಳಿದ ಆ ಕಾರಣಕ್ಕೋಸ್ಕರ, ಆತನ ದೂರಿನಲ್ಲಿ ಉಲ್ಲೇಖ ಆಗಿರುವ ಕಾರಣಕ್ಕೋಸ್ಕರ ಅಲ್ಲಿಂದ ಇಡೀ ಪ್ರಕರಣ ಟ್ವಿಸ್ಟ್ ಪಡೆದುಕೊಳ್ಳುವಂಥದ್ದು. ಫೊರೆನ್ಸಿಕ್ ಟೆಸ್ಟ್ಗಳು, DNA ಟೆಸ್ಟ್ಗಳು, ಅವುಗಳು ಗಂಡ ಹೆಣ್ಣ ಅನ್ನುವಂಥದ್ದು ಪರೀಕ್ಷೆಗಳು, ಅದರ ಜೊತೆಗೆ ಯಾವಾಗ ಸತ್ತಿರಬಹುದು, ಸಾವಿಗೆ ಕಾರಣಗಳೇನು, ಕೆಲವೊಂದರಲ್ಲಿ ಮಾತ್ರ ತಿಳಿಯುತ್ತೆ ಅನ್ನುವಂಥದ್ದನ್ನು ಕೆಲವರು ಹೇಳ್ತಾರೆ.
ಎಸ್, ಖಂಡಿತವಾಗ್ಲೂ ಎಕ್ಸಾಮಿನೇಷನ್ ಆಗಬೇಕು ಭರತ್.
ಹಾಗಾಗಿ ಅವೆಲ್ಲವೂ ಕೂಡ ಅದೊಂದು.
ಇದರ ಜೊತೆಗೆ ಭರತ್, ತಜ್ಞರು ಹೇಳ್ತಾ ಇದ್ರು, ಓಕೆ ಅಲ್ಲಿ ಏನಾದ್ರೂ ಕಳೇಬರ ಸಿಕ್ಕರೆ ಸೊ ಕನ್ಕ್ಲೂಷನ್ಗೆ ಬರಬಾರ್ದು, ಅದರ ನಂತರ ಇರುವಂತಹ ಪ್ರಕ್ರಿಯೆ ಬಹಳ ಮುಖ್ಯ ಅಂತ. ಬರ್ತೀನಿ, ಮತ್ತಷ್ಟು ಮಾಹಿತಿ ಪಡಿತೀನಿ. ಈಗ ಮೂರನೇ ದಿನದ ಗುಂಡಿ ಅಗೆಯುವ ಕೆಲಸ ಶುರುವಾಗಿದೆ, ನಡೀತಾ ಇದೆ. ಪಾಯಿಂಟ್ ನಂಬರ್ 6 ನಲ್ಲಿ ಉತ್ಖನನ ಆಗ್ತಾ ಇದೆ. ಸಮಾಧಿ ಅಗಿಯೋದಿಕ್ಕೆ ಅಂತ ಹಿಟಾಚಿ ಬಳಕೆ, ಮಿನಿ ಹಿಟಾಚಿ ತಂದ SIT ಅಧಿಕಾರಿಗಳು. ಹಿಟಾಚಿ ಮೂಲಕ 6ನೇ ಜಾಗದಲ್ಲಿ ಉತ್ಖನನ. ಮೊದಲನೆಯ ದಿನದ ಶೋಧ ಕಾರ್ಯದ ಸಂದರ್ಭದಲ್ಲೂ ಕೂಡ ಮಿನಿ ಹಿಟಾಚಿಯನ್ನ ಬಳಕೆ ಮಾಡಿಕೊಳ್ಳಲಾಗಿತ್ತು. ಆದರೆ ನಿನ್ನೆ ಹಿಟಾಚಿಯ ಬಳಕೆ ಆಗಿರಲಿಲ್ಲ. ಕಾರಣ, ದಟ್ಟಾರಣ್ಯದಲ್ಲಿ ಅಗಿಬೇಕಾದಂತಹ ಸಂದರ್ಭದ ಹಿನ್ನೆಲೆಯಲ್ಲಿ ಹಿಟಾಚಿ ಬಳಕೆ ಆಗಿರಲಿಲ್ಲ. ಆದರೆ ಇವತ್ತು SIT ಅಧಿಕಾರಿಗಳು ಮಿನಿ ಹಿಟಾಚಿಯನ್ನ ತಂದಿದ್ದಾರೆ. ಹಾಗಾದ್ರೆ ಅದರ ಬಳಕೆ ಆಗತ್ತಾ? ಭರತ, ಮತ್ತೊಂದು ಅಂಶ, ಈಗ ಮಿನಿ ಹಿಟಾಚಿಯನ್ನ ಅಧಿಕಾರಿಗಳು ತಂದಿದ್ದಾರೆ ಅನ್ನುವಂಥದ್ದು, ಸೊ ಬಳಕೆ ಆಗುತ್ತಾ?
ವೀಣಾ, ಹೌದು, ಈಗಾಗಲೇ ಒಂದು ಮಿನಿ ಹಿಟಾಚಿಯನ್ನ ಸ್ಟ್ಯಾಂಡ್ ಬೈ ಆಗಿ ಇಟ್ಟಿರುವಂಥದ್ದು. ಅಂದರೆ ಈ ಜಾಗಕ್ಕೆ ಅದನ್ನು ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದಲ್ಲ, ಅದನ್ನು ಒಂದು ಸ್ಟ್ಯಾಂಡ್ ಬೈ ಆಗಿ ಅಲ್ಲಿ ಆ ಜಾಗ ಒಂದು ಜಾಗದಲ್ಲಿ ಇಟ್ಟಿದ್ದಾರೆ. ಯಾಕಂದರೆ ಪ್ರೋಸೆಸ್ಗಳು ಬಹಳ ವೇಗ ಪಡ್ಕೊಳ್ಬೇಕು ಮತ್ತು ಕೆಲವೊಂದು ಜಾಗಗಳಲ್ಲಿ ಅವರು ಅಗೆಯುವಂಥ ಸಂದರ್ಭಗಳಲ್ಲಿ ಉಂಟಾಗುವಂಥ ಉತ್ಖನನಗಳಲ್ಲಿ ಅಡ್ಡಿಗಳಾದರೆ ಆ ಜಾಗಗಳಿಗೆ ತರುವಂಥದ್ದು. ಯಾಕಂದರೆ ನಿನ್ನೆ ಯಾಕೆ ಹಿಟಾಚಿಯ ಬಳಕೆ ಆಗಿಲ್ಲ ಅಂದರೆ ಅದು ಬಹಳ ರಿಸರ್ವ್ ಫಾರೆಸ್ಟ್, ಆ ಕಾಡಿನ ಪ್ರದೇಶಗಳಿಗೆ ಅಗೆತದ ಸಂದರ್ಭಗಳಲ್ಲಿ ಹಿಟಾಚಿಗಳನ್ನು ತರುವಂಥದ್ದು ಮತ್ತು ಹಿಟಾಚಿಗಳನ್ನು ಬಳಕೆ ಮಾಡುವಂಥದ್ದು ಒಂದಷ್ಟು ನಿರ್ಬಂಧಗಳಿವೆ. ಆದರೆ ಇವತ್ತು ನಾವು ನೋಡ್ತಾ ಇರುವಂಥ ಜಾಗ ಕಾಡಿನ ತೀರ ಪ್ರದೇಶಗಳಿದೆ. ಅದು ನದಿಯ ರೀತಿಯಲ್ಲಿ ನಿಮಗೆ ಕಾಣ್ತಾ ಇದೆ, ನದಿಯ ಪಕ್ಕದಲ್ಲಿರುವಂಥ ಜಾಗ. ಹಾಗಾಗಿ ಇದು ರಿಸರ್ವ್ ಫಾರೆಸ್ಟಿನ ವ್ಯಾಪ್ತಿಯ ಪಕ್ಕ ಸನಿಹದಲ್ಲೇ ಇದ್ರೂ ಕೂಡ ಅಲ್ಲಿ ಏನಾದರೂ ಸಮಸ್ಯೆಗಳಾದರೆ ಹಿಟಾಚಿ ಬಳಕೆಗೆ ಇರಲಿ ಅನ್ನುವಂಥ ಕಾರಣಕ್ಕಾಗಿ ಆ ಒಂದು ಮಿನಿ ಹಿಟಾಚಿಯನ್ನು ತರಲಾಗಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಆದರೆ ಈವರೆಗೆ ಅದನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗುವ ಪ್ರಕ್ರಿಯೆಗಳಾಗಲಿ, ಅದನ್ನು ಅಲ್ಲಿ ಬಳಕೆ ಮಾಡುವ ಪ್ರಕ್ರಿಯೆಗಳಾಗಲಿ ಯಾವುದು ಕೂಡ ನಡೀತಾ ಇಲ್ಲ. ಹಾಗಾಗಿ ಅದನ್ನು ಕೂಡ ಅದು ಕೂಡ ಬಹಳ ಗಮನಾರ್ಹವಾದ ಅಂಶ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಇಲ್ಲಿನ ಮುಂದಿನ ಪ್ರೊಸೀಜರ್ಗಳು ಏನಾಗುತ್ತೆ ಅನ್ನುವಂಥದ್ರ ಆಧಾರದ ಮೇಲೆ ಈ ಎಲ್ಲ ಪ್ರಕ್ರಿಯೆಗಳಿಗೆ ಚಾಲನೆ ಸಿಗುತ್ತೆ. ಹಾಗಾಗಿ ಸದ್ಯಕ್ಕೆ ಉತ್ಖನನ ನಡೀತಾ ಇದೆ. ಈ ಉತ್ಖನನ ಪ್ರಕ್ರಿಯೆಗಳು ಈಗಾಗಲೇ ಅವರು ಬಂದ ಅವಧಿ ಮತ್ತು ಅವರು ಈಗ ಆರಂಭ ಆಗಿ ಸುಮಾರು ಒಂದು ಅರ್ಧ ಗಂಟೆ, ನಿಯರ್ಲಿ ಒಂದು ಅರ್ಧ ಗಂಟೆ ಆಗ್ತಾ ಬರಬಹುದು. ಹಾಗಾಗಿ ಇನ್ನೂ ಕೂಡ ಒಂದು ಅರ್ಧ ಗಂಟೆಗಳ ಕಾಲ ನಾವು ಕಾಯಬೇಕಾಗಬಹುದು. ಯಾಕಂದರೆ ಅದು ಸುದೀರ್ಘವಾದ ಪ್ರಕ್ರಿಯೆ. ಆ ಪ್ರಕ್ರಿಯೆ ಈಗಾಗಲೇ ನಡೀತಾ ಇದೆ. ಪ್ರಕ್ರಿಯೆ ಮುಂದುವರೆದ ರೀತಿಯಲ್ಲಿ ಅದು ಕಾಣ್ತಾ ಇದೆ. ಅದರ ಜೊತೆಗೆ ಈಗ ಆ ಒಂದು ಜಾಗಕ್ಕೆ ಅಂದರೆ ಆ ಒಂದು ಹಿತಾಚಿಯನ್ನು ತರುವಂತಹ ಕೆಲಸಗಳನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆ ಕೂಡ. ಯಾಕಂದರೆ ಆ ಒಂದು ಜಾಗದಲ್ಲಿ ತಂದು ಒಂದು ರೀತಿಯಲ್ಲಿ ಬೇಗ ಅಗೆಯುವಂತಹ ಪ್ರಕ್ರಿಯೆಗಳಿಗೂ ಕೂಡ ಚಾಲನೆಯನ್ನು ಸಿಗ್ಬೋದು, ಚಾಲನೆ ಕೊಡ್ಬೋದು. ಆದರೆ ಸದ್ಯಕ್ಕೆ ಅಂತಹ ಯಾವುದೇ ಇದು ಸಾಧ್ಯತೆಗಳಿಲ್ಲ. ಒಂದು ವೇಳೆ ಬಂದರೆ ಆ ಜಾಗ ಈ ನಮಗೆ ನಾವಿರುವಂಥ ಜಾಗ ಏನಿದೆ ಈ ಜಾಗದಲ್ಲಿ 6ನೇ ಪಾಯಿಂಟ್ ಇರುವಂಥದ್ದು, ಆ 6ನೇ ಪಾಯಿಂಟ್ನಲ್ಲಿ ಅದನ್ನು ಗುರುತಿಸುವಂಥದ್ದು ಮತ್ತು ಆ ಜಾಗಕ್ಕೆ ಅದು ಬಂದರೆ ಅಲ್ಲಿ ಪ್ರಕ್ರಿಯೆಗಳನ್ನು ಅವರು ಆರಂಭಿಸಬಹುದು. ಹಾಗಾಗಿ ಅಲ್ಲಿ ಮೇಲ್ಭಾಗದಲ್ಲಿ ಆ ನೇತ್ರಾವತಿ ನದಿಯ ಸ್ನಾನಘಟ್ಟ ಆ ನೇತ್ರಾವತಿ ಸೇತುವೆ ಜಾಗ ಏನಿದೆ ಆ ಸೇತುವೆ ಜಾಗದಿಂದಲೇ ಆ ಒಂದು ಹಿಟಾಚಿ ಕೆಳಭಾಗಕ್ಕೆ ಇಳ್ಕೊಂಡು ಕೆಳಭಾಗಕ್ಕೆ ಬರಬೇಕು. ಅಲ್ಲಿಂದ ಸಣ್ಣದಾದ ಒಂದು ದಾರಿ, ಎಲ್ಲ ಸಣ್ಣದಾದ ಒಂದು ರಸ್ತೆಯ ರೀತಿಯಲ್ಲಿ ಇರುವಂಥದ್ದು, ಕಾಲು ದಾರಿ ಇರುವಂಥದ್ದು ಕಾಡಿನ ಮಧ್ಯೆ. ಆ ದಾರಿಯಲ್ಲೇ ಈ ಒಂದು ಜಾಗಕ್ಕೆ ಕ್ರಮಿಸಲಿಕ್ಕೂ ಕೂಡ ಹೆಚ್ಚಂದ್ರೆ ಒಂದು 10 ನಿಮಿಷ, 5-10 ನಿಮಿಷಗಳ ಅವಧಿಗಳು ಬೇಕಾಗಬಹುದು. ಹಾಗಾಗಿ SIT ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಮತ್ತು ಅಲ್ಲಿ ವೈದ್ಯರಿದ್ದಾರೆ. ನಿನ್ನೆ ಕೂಡ ಹಿತಾಚಿ ಬಳಕೆಯ ಬಗ್ಗೆ ನಾವು ಅನೇಕ ಚರ್ಚೆಗಳನ್ನು ಮಾಡಿದ್ವಿ. ಅಂದರೆ ಹಿತಾಚಿ ಬಳಕೆಯನ್ನು ಮಾಡುವಂಥ ಸಂದರ್ಭಗಳಲ್ಲಿ ಅಲ್ಲಿರುವಂತಹ ಅಸ್ಥಿಪಂಜರಗಳೇನಾದರೂ ಸಿಕ್ಕರೆ ಅವುಗಳಿಗೆ ಡ್ಯಾಮೇಜ್ ಆಗಬಹುದಾ ಅನ್ನುವಂಥ ಪ್ರಶ್ನೆಗಳು ಖಂಡಿತ ಅನೇಕ ವೈದ್ಯರುಗಳು ಹೇಳ್ತಾರೆ. ಇಂಥ ಸಂದರ್ಭಗಳಲ್ಲಿ ಆಗುವಂಥ ಸಾಧ್ಯತೆಗಳಿವೆ ಮತ್ತು ವೈಜ್ಞಾನಿಕವಾಗಿ ಮತ್ತು ಮುಂದಿನ ಅಷ್ಟೂ ತನಿಖೆಗಳ ಬಹಳ ದೊಡ್ಡ ಸಾಕ್ಷ್ಯವಾಗಿ ನಿಲ್ಲುವಂಥ ಅಸ್ಥಿಪಂಜರಗಳನ್ನು ಇಂಥ ಸಂದರ್ಭಗಳಲ್ಲಿ ಯಾವುದಾದ್ರೂ ಡ್ಯಾಮೇಜ್ಗಳಾದರೆ ಅದು DNA ಪರೀಕ್ಷೆಗಿರ್ಬೋದು ಅಥವಾ ಆತನೇ ಹೇಳಿದಂತೆ ಆತ ಹೇಳ್ತಾನೆ ಈ ಪ್ರಕರಣಗಳಲ್ಲಿ ಕೊಲೆಯಾಗಿದೆ ಮತ್ತು ತಲೆಗೆ ಅಥವಾ ಕೊಲೆಯನ್ನು ಯಾವ ರೀತಿಯಾಗೂ ಕೂಡ ಕೊಲೆಗಳಾಗಿರಬಹುದು, ತಲೆಗೆ ಹೊಡೆದುಕೊಂಡಿರಬಹುದು ಅಥವಾ ಬೇರೆ ಬೇರೆ ರೀತಿಯಾದಂಥ ಅನುಮಾನಗಳಿರುವಂಥದ್ದು. ಅಂಥ ಸಂದರ್ಭಗಳಲ್ಲಿ ಹಿತಾಚಿಯನ್ನು ಬಳಕೆ ಮಾಡಿದಾಗ ಬಹಳ ಸೂಕ್ಷ್ಮವಾಗಿ ಅದರಲ್ಲಿ ಅವರು ಕಾರ್ಯನಿರ್ವಹಿಸಬೇಕಾಗುತ್ತೆ. ಏಕಾಏಕಿಯಾಗಿ ಗುಂಡಿಯನ್ನು ಅಗೆಯುವಂಥದ್ದು ಅಥವಾ ಅಗೆಯುವ ಪ್ರಕ್ರಿಯೆಗಳನ್ನು ಬಹಳ ವೇಗವಾಗಿ ನಡೆಸಿದಂಥ ಸಂದರ್ಭಗಳಲ್ಲಿ ಅಲ್ಲೂ ಒಂದಷ್ಟು ಸಮಸ್ಯೆಗಳಿರುತ್ತೆ. ಹಾಗಾಗಿ ಬಹುತೇಕವಾಗಿ ಅವರ ಹಿಟಾಚಿ ಬಳಕೆಯ ಪ್ರಕ್ರಿಯೆಗಳನ್ನು ಅವರು ಹೆಚ್ಚಿನ ಸಂದರ್ಭಗಳಲ್ಲಿ ಅವರು ದೂರವೇ ಇಟ್ಟಿದ್ದಾರೆ. ಆದರೆ ಬಹಳ ಅನಿವಾರ್ಯ ಅಂತ ಅನಿಸಿದಾಗ ಮಾತ್ರ ಅದನ್ನು ಬಳಕೆ ಮಾಡುವಂತಹ ಒಂದು ಅವಕಾಶಗಳಿಗೆ ಅವರು ವೇದಿಕೆಯನ್ನು ಕೊಟ್ಟಿರುವಂಥದ್ದು.
ಎಸ್ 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 ಭರತ್, ಮತ್ತೆ ಸಂಪರ್ಕ ಮಾಡ್ತೀವಿ. Thank you so much ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.